ಆತ್ಮೀಯ ಬಂಧುಗಳೇ, ಎಂಜಿ ನಗರ ಹನ್ನೆರಡನೇ ಕ್ಲಾಸ್ ಹತ್ತನೇ ತರಗತಿ ಓದುತ್ತಿದ್ದ ಮದರ್ ತೆರೆಸಾ ಶಾಲೆಯ ವಿದ್ಯಾರ್ಥಿನಿ ಹಾವು ಹಿಡಿಯೋಕಂತೆ ಹೋಗಿ ಹಾವು ಕಚ್ಚಿದ ಮೇಲೆ ಮನೆಯಲ್ಲಿ ಹೇಳದೆ ಎರಡು ತಾಸು ನಿದ್ದೆ ಮಾಡಿ ತದನಂತರ ಹೆಚ್ಚು ಕಮ್ಮಿಯಾದ ಮನೆಯಲ್ಲಿ ಹೇಳಿದ್ದಾನೆ, ನನಗೆ ಹಾವು ಕಡಿದಿದೆ ಅಂತ ಎರಡು ತಾಸು ನಂತರ ಮನೆಯಲ್ಲಿ ತಿಳಿಸಿದ್ದಾನೆ. ಕೊನೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಹುಡುಗ ಮೃತಪಟ್ಟಿದ್ದಾನೆ. ಬಡತನದಲ್ಲಿ ಹುಟ್ಟಿ ಆ ಹುಡುಗ ಬಳೆ ಮಾರಲು ಹೋಗುತ್ತಿದ್ದ. ಇಂತಹ ಪರಿಸ್ಥಿತಿಯಲ್ಲಿ ತಂದೆ ತಾಯಿಯ ಗತಿಯೇನು? ದಯಮಾಡಿ ಮಕ್ಕಳನ್ನಾಗಲಿ ಅನುಭವವಿಲ್ಲದ ಹುಡುಗರನ್ನ ಕರೆದು ಹಾವು ಹಿಡಿಯೋದಕ್ಕೆ ನಮ್ಮ ಸಮಸ್ಯೆಗೆ ಬೇರೆಯವರನ್ನ ಜೀವ ಬಲಿ ಕೊಡಬೇಡಿ. ಅದಕ್ಕೆ ತಕ್ಕಂತೆ ಅನುಭವಿಸ್ಥರನ್ನ ಮಾತ್ರ ಸಮಯಕ್ಕೆ ಕರೆಸಿಕೊಳ್ಳಿ. ಆ ತಾಯಿಗೆ ಸಮಾಧಾನ ಮಾಡುವರು ಯಾರು? ಆ ತಾಯಿಗೆ ನೋವನ್ನು ಭರಿಸುವ ಶಕ್ತಿ ದೇವರು ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ. ಓಂ ಶಾಂತಿ. ಮತ್ತೆ ಹುಟ್ಟಿ ಬಾ ಕಂದ.